Hi everyone, welcome back to Monu Santhu vlogs. After long time ವ್ಲಾಗ್ನ ಮಾಡ್ತಾಯಿದ್ದೀನಿ. ಇನ್ನು ಈ ನಡುವೆ ಅಂತೂ ಸಮ್ಮರ್ ಹಾಲಿಡೇಸ್ ಬಂದಿದ್ದರಿಂದ ಇನ್ನು ರಜಾ, ಊರು, ಹಾಗೆ ಫಂಕ್ಷನ್ಗಳು, ಮದುವೆ, ಇನ್ನು ದೇವಸ್ಥಾನ ಅಂತ ಅಂದ್ಬಿಟ್ಟು ಎಲ್ಲ ಹೊರಗೆ ಹೋಗಿ ಬರೋದೇ ಆಗೋಗಿತ್ತು. ವೀಡಿಯೋಸ್ ಸಹ ಏನೂ ಮಾಡ್ಕೊಳ್ಳೋಕ್ಕೆ ಆಗಿಲ್ಲ, ಟೈಮು ಸಿಕ್ಕಿರಲಿಲ್ಲ. ಇನ್ನು ನನ್ನ ಮಗನೂ ಸಹ ಇರಲಿಲ್ಲ, ಅವನು ನನ್ನ ಮಮ್ಮಿ ಮನೆಗೆ ಹೋಗಿದ್ದ. ಇನ್ನು ನಾನು ವೀಡಿಯೋನು ಏನಷ್ಟು ಮಾಡ್ಕೊಂಡಿಲ್ಲ, ಸ್ವಲ್ಪ ಆಚೆ ಎಲ್ಲ ಓಡಾಡೋದೇ ಜಾಸ್ತಿ ಆಗಿತ್ತು. ಹಾಗಾಗಿ ಇನ್ನು ತುಂಬ ದಿನ ಆದಮೇಲೆ ಇವತ್ತು ವ್ಲಾಗ್ನ ಶುರು ಮಾಡ್ತಾಯಿದ್ದೀನಿ. ಇವತ್ತು ಬಂದು ಫ್ರೈಡೇ, ಮಾರ್ನಿಂಗೇ ಪೂಜೆ ಮಾಡಿದ್ದೆ, ಮತ್ತು ಈವ್ನಿಂಗಿಂದ ವ್ಲಾಗ್ ಶುರು ಮಾಡ್ತಾ ಹಾಗೆ ಪೂಜೆ ಮಾಡೋಣ ಅಂದ್ಬಿಟ್ಟು ಈವ್ನಿಂಗ್ ಪೂಜೆ ಮಾಡ್ತಾ ಇದ್ದೀನಿ. ಇನ್ನು ನನ್ನ ಮಗಳಂತೂ ದೇವ್ರ ಮನೇಲಿ ಕೂತ್ಕೊಂಡ್ರೆ ಅವಳು ಬಂದುಬಿಡ್ತಾಳೆ, ಎಲ್ಲಿದ್ರೂ ಓಡಿ. ಅವಳು ಸಹ ಪೂಜೆ ಮಾಡಬೇಕು. ಹೆಣ್ಮಕ್ಳಿಗೆ ಹಾಗೆ ಅನಿಸುತ್ತೆ, ದೇವರು ಪೂಜೆ ಅವೆಲ್ಲ ಸ್ವಲ್ಪ ಬೇಗ ಅಟ್ರ್ಯಾಕ್ಟ್ ಆಗ್ತಾರೆ. ಇನ್ನು ನಾನು ಸಹ ಪೂಜೆನೆಲ್ಲ ಮುಗಿಸಿದೆ. ಇನ್ನು ಅದಾದಮೇಲೆ ನನ್ನ ಮಗಳು ನೋಡಿ, ಅವಳು ಹೋಗ್ಬಿಟ್ಟು ಪೂಜೆ ಮಾಡ್ತಾಯಿದ್ದಾಳೆ. ಊದ್ಕಡ್ಡಿ ತೊಗೊಂಡು ಅವಳು ದೀಪದ ಹತ್ರ ಅಂಟಿಸ್ಕೊಂಡು ಅವಳು ಪೂಜೆ ಮಾಡೋ ಥರ ಸಹ ಮಾಡ್ತಾಯಿದ್ಲು. ಇನ್ನು ನಾನು ಪೂಜೆ ಎಲ್ಲ ಮಾಡಿ, ಸ್ಕೂಲೆಲ್ಲ ಇನ್ನೇನು ಶುರು ಆಗುತ್ತಲ್ಲ, ಇನ್ನು ಒನ್ ವೀಕಲ್ಲಿ ಸ್ಕೂಲ್ ಮತ್ತೆ ಶುರು ಆಗುತ್ತೆ. ಹಾಗಾಗಿ ನನ್ನ ಮಗನಿಗೆ ಟೇಬಲ್ಸ್ನೆಲ್ಲ ಮತ್ತೆ ರಿವಿಷನ್ ಮಾಡಿಸ್ತಾ ಇದ್ದೆ. ಇನ್ನೆಲ್ಲ ಮರ್ತೋಗ್ಬಿಟ್ಟಿರ್ತಾನೆ. ಊರಲ್ಲಂತೂ ಇನ್ನು ಅವನ್ನ ಕೇಳೋರೇ ಇರಲ್ಲ, ಆಟ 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 ಆಗೋಗಿರುತ್ತೆ. ಇನ್ನು ಬುಕ್ಕಂತೂ ಮುಟ್ಟೇ ಇಲ್ಲ ಅವನು, ಕೊಟ್ಟಿರೋ ಹೋಮ್ವರ್ಕ್ ಸಹ ಮಾಡಿಲ್ಲ. ಹಾಗಾಗಿ ಸರಿ ಟೇಬಲ್ಸ್ನಾದರೂ ಒಂದು ಸತಿ ರಿವಿಷನ್ ಮಾಡಿಸೋಣ ಅಂದ್ಬಿಟ್ಟು ರಿವಿಷನ್ ಮಾಡಿಸ್ತಾ ಇದ್ದೆ. ಅದರಲ್ಲೂ ಮಧ್ಯೆ ಮಧ್ಯೆ ಎಲ್ಲ ಮರ್ತೇ ಹೋಗಿದ್ದ. ಸೊ ಹಾಗಾಗಿ ಓದ್ಕೋ, ಆಮೇಲೆ ಆಟ ಆಡೋಕ್ಕೆ ಕಲಿಸ್ತೀನಿ ನಿನಗೆ ಅಂದ್ಬಿಟ್ಟು ಅವನಿಗೂ ರಿವಿಷನ್ ಮಾಡಿಸ್ತಾ ಇದ್ದೆ. ಇನ್ನು ಅವನಿಗೆ ಓದಿಸ್ತಾ ಇದ್ರೆ ನೀನು ನನ್ನ ಮಗಳು ನೋಡಿ, ಅವಳಿಗೆ ಎಷ್ಟು ಟಿವಿ ಮೇಲೆ ಇಂಟ್ರೆಸ್ಟು ಅಂದರೆ ಈ ಮಾಷ ಅಂಡ್ the ಬೇರ್ ಬರುತ್ತಲ್ಲ, ಅದನ್ನೇ ಜಾಸ್ತಿ ನೋಡೋದು. ಅದೊಂಥರ ಚೆನ್ನಾಗಿದೆ, ಹಾಗಾಗಿ ಅದನ್ನು ನೋಡ್ತಾರೆ. ಇನ್ನು ಹಾಗೆ ನಾನು ಅವರಿಬ್ರಿಗೂ ಆಟ ಆಡಿಸ್ಕೊಂಡು ಓದಿಸ್ಕೊಂಡು, ಇನ್ನು ಅಷ್ಟೊತ್ತಿಗೆ ಸಂತೂರ್ ಸಹ ಬಂದರು ಆಫೀಸಿಂದ. ಇನ್ನು ಅವರು ಇವತ್ತು ಸ್ವಲ್ಪ ಲೇಟೇ ಆಗಿತ್ತು ಆಫೀಸಿಂದ ಬರೋದು. ಇನ್ನು ಬಂದಮೇಲೆ ಸರಿ ಕಾಫಿ ಮಾಡೋಣ ಅಂತ ಅಂದ್ಬಿಟ್ಟು
ಕಾಫಿ ಮಾಡ್ತಾಯಿದ್ದೆ. ಇನ್ನು ನಾನು ಸಹ ಕಾಫಿ ಮಾಡಿ ಕುಡ್ದಿರಲ್ಲ, ಒಟ್ಟಿಗೆ ಮಾಡ್ಕೊಂಡು ಕುಡಿಯೋಣ ಅಂತ ಅಂದ್ಬಿಟ್ಟು ಅವ್ರು ಬರೋವರೆಗೂ ಕಾಯ್ತಿರ್ತೀನಿ. ಕೆಲವೊಂದು ಸತಿ ಬೇಗನೆ ಬಂದ್ಬಿಟ್ಟಿರ್ತಾರೆ ಮಧ್ಯಾಹ್ನದಷ್ಟೊತ್ತಿಗೆಲ್ಲ, 3 o'clock ಅಷ್ಟೊತ್ತಿಗೆಲ್ಲ. ಇವತ್ತು ಸ್ವಲ್ಪ ಲೇಟಾಗಿತ್ತು, ಹಾಗಾಗಿ ಅವ್ರಿಗೆ ಕಾಯ್ತಾ ಇದ್ದೆ ಕಾಫಿಗೆ ಅಂತ ಹೇಳಿ. ಇನ್ನು ಟೋಲ್ಗಳಲ್ಲಿ ಅವ್ರಿಗೆ ಬರ್ತಾ ನೈಸ್ ರೋಡ್ ಟೋಲಲ್ಲೆಲ್ಲ ಚೇಂಜ್ ಕೊಟ್ಟಿರ್ತಾರಲ್ಲ ಟಿಕೆಟ್ ತೊಗೊಂಡಿರೋದು, ಅದನ್ನು ತಂದು ಅಲ್ಲಿ ಟೇಬಲ್ ಮೇಲೆ ಇಟ್ಟಿರ್ತಾರೆ. ಇನ್ನು ಅದನ್ನು ನೋಡಿದ್ರೆ ನನ್ನ ಮಗಳಂತೂ ಪಪ್ಪ ಕಾಸಿ ಕಾಸಿ ಅಂತ ಅಂದ್ಬಿಟ್ಟು ತೊಗೊಂಡೋಗಿ ಉಂಡಿಗೆ ಹಾಕ್ಕೊತಾಳೆ. ಇನ್ನು ಉಂಡಿಗೆ ಹಾಕೊಂಡ್ಮೇಲೆ ಮತ್ತೆ ಅವಳಿಗೆ ನಾನು ಕಾಸು ಕೊಡಬೇಕು. ಇಬ್ಬರ ಹತ್ರನೂ ಈಸ್ಕೊಂಡೋಗಿ ಹೋಗಿ ಅವಳಿಗೆ ಉಂಡಿ ನೋಡಿದಾಗೆಲ್ಲ ಕಾಸು ಈಸ್ಕೊಂಡು ಹೋಗಿ ಕಾಸನ್ನ ಕೊಡಬೇಕು ಅವಳಿಗೆ. ಈ ಕಾಸು ಇಸ್ಕೊಂಡು ಹೋಗ್ಬಿಟ್ಟು ಉಂಡಿಗೆ ಹಾಕ್ಕೊತಾಳೆ. ಇನ್ನು ಸರಿ ಅಂದ್ಬಿಟ್ಟು ಅವಳಿಗೂ ಬೇಕು ಅಂದ್ಲು ಅಂದ್ಬಿಟ್ಟು ಚೇಂಜ್ ಕೊಟ್ಟಿದ್ವಿ.
ಆಮೇಲೆ ಇನ್ನು ನನ್ನ ಮಗ ಈ ಕಡೆ ನಾನು ಪೂಜೆ ಮಾಡ್ತೀನಿ ಅಂತ ಅಂದ್ಬಿಟ್ಟು ಅವನು ಸಹ ಪೂಜೆ ಮಾಡೋಕ್ಕೆ ಅಂದ್ಬಿಟ್ಟು ಹೋಗಿದ್ದ. ಇನ್ನು ಅಷ್ಟೊತ್ತಿಗೆ ನಾವು ಕಾಫಿ ರೆಡಿ ಮಾಡಿಕೊಂಡು ಕಾಫಿ ಕುಡಿತಾ ಕುಂತಿದ್ವಿ. ಇನ್ನು ಅದರಲ್ಲಿ ಇವರು ಕಿತಾಪತಿಗಳು ಇರ್ತಾವಲ್ಲ, ಇಬ್ಬರು ಒಂದೇ ಕಡೆ ಇದ್ದರೆ, ಇನ್ನು ದೇವ್ರ ಮನೇಲಿ ಸೇರ್ಕೊಂಡು ಇಬ್ಬರು ಹಾಗೆ ಕಿತ್ತಾಡಿಕೊಂಡು ಆಟ ಆಡಿಕೊಂಡು. ಇನ್ನು ಇವರಿಬ್ಬರು ಕಿತ್ತಾಡೋದಕ್ಕೆ ಸ್ಕೂಲ್ ಯಾವಾಗ ಶುರು ಆಗುತ್ತೋ ಅಂತ ಅನಿಸ್ಬಿಡುತ್ತೆ. ಅಂದರೆ ನನ್ನ ಮಗ ಏನಷ್ಟು ತೀಟೆ ಮಾಡಲ್ಲ, ಒಂದೊಂದು ಸತಿ ಅವನು ತೀಟೆ ಮಾಡ್ತಾನೆ. ಇನ್ನು ನನ್ನ ಮಗಳೂ ಇವಾಗ ಸ್ವಲ್ಪ ಜಾಸ್ತಿನೇ ತೀಟೆ ಆಗಿಬಿಟ್ಟಿದ್ದಾಳೆ. ಇನ್ನು ಹಾಗಾಗಿ ಯಪ್ಪ ಸ್ಕೂಲ್ ಶುರು ಆದರೆ ಸಾಕು, ಹೆಂಗೋ ಅರ್ಧ ರೋಟೀನ್ ಮತ್ತೆ ನಮ್ಮದು ಮತ್ತೆ ಶುರು ಆಗೋಗ್ಬಿಡುತ್ತೆ. ಓದಿಸು, ಕಳಿಸು, ಹೋಮ್ವರ್ಕ್ ಬರ್ಸು, ಆ ಥರ ಎಲ್ಲ. ಈಗ ರಜಾ ಇದ್ರಂತೂ ನಮ್ಮ ರೋಟೀನ್ ಸಹ ಚೇಂಜ್ ಆಗೋಗಿರುತ್ತೆ. ಅವ್ರಿಗೆ ತಿನ್ಸೋದು ಒಂದು ಟೈಮು ಎಲ್ಲ, ಇದು ಕೆಲಸಗಳೇ ಬೇಗ ಆಗಲ್ಲ. ಇನ್ನು ಒಂದು ಕಡೆಯಿಂದ ನಾವು ಕ್ಲೀನ್ ಮಾಡ್ಕೊಂಡು ಹೋಗ್ತಾ ಇದ್ದರೆ ಅವ್ರು ಒಂದು ಕಡೆಯಿಂದ ಅಂಟ್ಕೊಂಡು ಹೋಗ್ತಾ ಇರ್ತಾರೆ. ಇನ್ನೇನು ಮಾಡೋಕ್ಕಾಗಲ್ಲ, 1 ವೀಕ್ ಇದೆ ಇನ್ನು ಅಷ್ಟೇ. ಅಲ್ಲಿವರೆಗೂ ಆಟ ಆಡ್ಕೊಳ್ಳಿ, ಆಮೇಲೆ ಮತ್ತೆ ಸ್ಕೂಲ್ಗೆ ನಾರ್ಮಲ್ ಹೋಗಲೇಬೇಕು. ಇನ್ನು ಇವಾಗ ಮಳೆ ಬೇರೆ ಶುರು ಆಗಿಬಿಟ್ಟಿದೆ. ಇನ್ನು ನನ್ನ ಮಗಳು ಹೊರಗೆ ಹೋಗೋಣ ಅಂದ್ಬಿಟ್ಟು ನೋಡಿ ಅವಳ ಬ್ಯಾಗ್ನ, ಡ್ರೆಸ್ಸಿಗೆ ಬಂದಿದ್ದಿದ್ದು ಬ್ಯಾಗ್ ಅದನ್ನು ಹಾಕ್ಕೊಂಡು ಅವರಪ್ಪ ವಾಶ್ರೂಮ್ಗೆ ಹೋಗಿದ್ರೆ ಪಪ್ಪ ಬೂ ಹೋಗೋಣ ಬಾ ಅಂದ್ಬಿಟ್ಟು ಹೋಗಿ ಅಲ್ಲಿ ಕರಿತಾ ಇದ್ದಾಳೆ. ಇನ್ನು ಇವಾಗ ರಜೆ ಬೇರೆ ಇರೋದ್ರಿಂದ ಮನೆಯಲ್ಲೇ ಇರ್ತಾರಲ್ಲ, ಅವ್ರಿಗೂ ಸ್ವಲ್ಪ ಬೇಜಾರಂತ ಅನಿಸ್ತಾ ಇರುತ್ತೆ. ಹಾಗಾಗಿ ದಿನ ಒಂದು ರೌಂಡ್ ಕರ್ಕೊಂಡು ಹೋಗ್ತಾ ಇದ್ವಿ.
ಯಾವುದು ಕಶಾಲ್ ಬ್ಯಾಗ್? ಬಾಯ್ ಟಾಟಾ.
ಇನ್ನು ನಾವು ಯಾರೂ ಬಂದಿಲ್ಲ ಅಂದ್ಬಿಟ್ಟು ಅವಳೇ ಹೋಗ್ತಾಯಿದ್ಲು ಪಾಪ, ಬಾಯ್ ಟಾಟಾ ಅಂದ್ಕೊಂಡು ಸಿ you ಅಂದ್ಬಿಟ್ಟು. ಇನ್ನು ಕರ್ಕೊಂಬಂದ್ಬಿಟ್ಟು ಹೋಗೋಣ ಬಾ ಅಂತ ಎಲ್ಲ ಅಂದಮೇಲೆ ಸರಿ ಅಂತ ಬಂದ್ಲು. ಇನ್ನು ಅಷ್ಟೊತ್ತಿಗೆ ಈಗಂತೂ ಸ್ವಲ್ಪ ಮಾತು ಎಲ್ಲ ಕಲ್ತಿದ್ದಾಳೆ, ಮತ್ತು ಎಲ್ಲ ತುಂಬ ಅರ್ಥ ಆಗುತ್ತೆ ಅವಳಿಗೆ. ಮತ್ತು ಮೆಮೊರಿ ಪವರ್ ತುಂಬ ಚೆನ್ನಾಗಿದೆ, ಮರೆಯಲ್ಲ. ಇವಾಗ ಆಟ ಆಟ ಅಂತಾಳೆ, ಪಾರ್ಕಿಗೆ ಹೋಗಬೇಕು ಅಂತ ಅಂದರೆ ಆಟಕ್ಕೆ ಹೋಗೋಣ ಅಂತ ಅಂದ್ಬಿಟ್ಟು. ಹಾಗಾಗಿ ಇವಾಗ ನಾವೇನಾನ ಆ ರೋಡಲ್ಲಿ ಹೋಗ್ತಾ ಇದ್ದರೆ ಆ ರೋಡಲ್ಲಿ ಪಾರ್ಕ್ ಇದೆ, ಅಲ್ಲೇ ಹೋಗೋಣ ಅಂತ ಅಂದ್ಬಿಟ್ಟು ಹೇಳ್ತಾಳೆ. ಇನ್ನು ಹಾಗೆ ಸರಿ ಅಂತ ಹೇಳಿ ನಾವು ಹೊರಟ್ವಿ. ಇನ್ನು ನಮ್ಮ ಏರಿಯಾದಲ್ಲಂತೂ ಎಷ್ಟು ಟ್ರಾಫಿಕ್ ಆಗೋಗಿತ್ತು ಅಂದರೆ, ಏನು ಈ ರೋಡಲ್ಲಿ ಇಷ್ಟು ಟ್ರಾಫಿಕ್ ಅಲ್ಲ ಅಂದ್ಬಿಟ್ಟು ನಾವು ಬಂದ್ವಿ. ಇನ್ನು ಅಲ್ಲಿಂದ ಬಂದು ಹಾಗೆ ಪಾರ್ಕ್ಗೆ ಕರ್ಕೊಂಬಂದ್ವಿ, ಸ್ವಲ್ಪ ಹೊತ್ತು ಆಡ್ಸೋಣ ಅಂತ ಅಂದ್ಬಿಟ್ಟು. ಇನ್ನು ಪಾರ್ಕಲ್ಲಿ ಅವಳು ಫಸ್ಟ್ ಬರೋದೇ ಇದಕ್ಕೆ ಉಯ್ಯಾಲೆಗೆ ಬರ್ತಾಳೆ, ಆಮೇಲೆ ಜಾರಬಂಡಿಗೆ ಹೋಗ್ತಾಳೆ. ಆಮೇಲೆ ಅಲ್ಲೇ ಆಟ ಆಡಿಕೊಂಡು ಇನ್ನು ನಮ್ಮ ನಕುಲ್ ಹೇಗೆ ಆಟ ಆಡ್ತಿರ್ತಾನೋ ಹಾಗೆ ಅವಳು ನಾನು ಆಟ ಆಡಬೇಕು ಅಂದ್ಬಿಟ್ಟು ಉಲ್ಟಾನೇ ಹತ್ಕೊಂಡು ಹೋಗ್ತಾರೆ. ಅಲ್ಲಿ ಕೆಲವು ಹುಡುಗರೆಲ್ಲ ಹಾಗೆ ಆಟ ಆಡ್ತಿರ್ತಾರೆ, ಉಲ್ಟಾ ಜಾರಬಂಡಿನ ಹತ್ಕೊಂಡು ಹೋಗೋದು. ಅವಳು ನೋಡಿದ್ರೆ ಅವಳು ನಾನು ಹಾಗೆ ಹೋಗ್ತೀನಿ ಅಂತಾಳೆ. ಇನ್ನು ಅಲ್ಲಿ ಆಟ ಆಡಿಸ್ಕೊಂಡು ಅಷ್ಟೊತ್ತಿಗೆ ಮಳೆನೇ ಬಂದುಬಿಡ್ತು. ಹೋಗಿ ಒಂದು 10 ಮಿನಿಟ್ಸ್ ಆಟ ಆಡಿದ್ರು ಅಷ್ಟೇ, ಇನ್ನು ಮಳೆನೇ ಬಂದುಬಿಡ್ತು.
ಬ್ಯಾಗ್ ಬ್ಯಾಗ್ ಏನೇ ಬ್ಯಾಗ್ ಬ್ಯಾಗ್.
ಸರಿ ಅಂದ್ಬಿಟ್ಟು ಮತ್ತೆ ಮನೆಗೆ ಬಂದ್ವಿ. ಇನ್ನು ನೋಡಿ ನನ್ನ ಕ್ಲಿಬ್ಬನ್ನ ಎತ್ಕೊಂಡು, ಅವಳು ಕ್ಲಿಪ್ ಹಾಕಿದ್ರೆ ಎಲ್ಲ ಕಿತ್ತು ಬಿಸಾಕ್ತಾಳೆ, ನನ್ನ ಕ್ಲಿಪ್ ಎತ್ಕೊಂಡು ಹಾಕ್ಕೊತೀನಿ ಅಂತ ಇದ್ಲು. ಇನ್ನು ಆಮೇಲೆ ಚಡ್ಡಿ ಎಲ್ಲ ಬಿಚ್ಚಿಬಿಟ್ಟು ಗೊಂಬೆಗೆ ಹಾಕ್ಕೊಂಡು ಆಟ ಆಡ್ತಾಯಿದ್ಲು. ಗೊಂಬೆಗೆ ಚಡ್ಡಿ ಹಾಕ್ತೀನಿ ಅಂದ್ಬಿಟ್ಟು ನಮಗೆ ಏನೇನು ಕಲಿತಿದ್ದಾಳೆ ನೋಡಿ ಇವಳು ಅಂದ್ಬಿಟ್ಟು ನಾವು ಆಮೇಲೆ ನೋಡಿದ್ರೆ ಅವರಪ್ಪ ರೇಗಿಸ್ತಾಯಿದ್ರು, ಕಕ್ಕ ಮಾಡೈತೆ ನೋಡು ಗೊಂಬೆ ಅಂದ್ಬಿಟ್ಟು ಅವಳು ವ್ಯಾ ವ್ಯಾ ಅಂದ್ಕೊಂಡು ಇದು ಮಾಡ್ತಾಯಿದ್ಲು. ಆಮೇಲೆ ಚಡ್ಡಿ ಹಾಕು ಅಂದ್ಬಿಟ್ಟು ಇಲ್ಲ ಅದನ್ನು ಬಾಲ ಮುಟ್ಬಿಟ್ಟು ಕಕ್ಕ ಮಾಡಿಬಿಟ್ಟಿದೆ ವ್ಯಾ ವ್ಯಾ ಅಂತ ಇದ್ಲು.
ನಾಯಿ ಮನ್ಜಕ್ಲೇ ಬಿಡು.
ಇನ್ನು ಅವಳ ಜೊತೆ ಸ್ವಲ್ಪ ಹೊತ್ತು ಆಟ ಆಡಿಕೊಂಡು ಇನ್ನು ನನ್ನ ಮಗನೂ ಅವನು ಕೆಳಗಡೆ ಆಟ ಆಡ್ತಾ ಇದ್ದ ಆಂಟಿ ಮನೇಲಿ.
ನನ್ನ ಕ್ಲಿಪ್ ಎಲ್ಲ ಹೊಡೆದಾಕ್ತಾವಳೆ, ಮೂರನೇ ಕ್ಲಿಪ್ ಹೊಡೆದಾಕಿರೋದು ಇದು. ನೋಡಿ ಫ್ರೆಂಡ್ಸ್, ಇವಳೆ ಕ್ಲಿಪ್ ಹೊಡೆದಾಕೋದು ನಂದೆಲ್ಲ. ನೋಡಿ, ಅವಳು ಕ್ಲಿಪ್ ಹಾಕೋ ಅಂದ್ರೆ ಹಾಕೊಂಡಿಲ್ಲ, ನಾನು ಕ್ಲಿಪ್ ಹಾಕೊಂಡು ಹೊಡೆದಾಕ್ಬಿಟ್ಲು. ನೋಡಿ ಅಲ್ಲಿ ಹಾಕ್ತಾಳಂತೆ ಸೈಡ್ಗೆ. ನೋ ಬ್ರೂನೋ ಕಚ್ಚಿ ಬಲಿವ ಬ್ರೂನೋಲ ಪುಸುಕ್ಕಂತ ಒಳಗೆ ಬಂದ್ಬಿಟ್ಟವನೆ ಬ್ರೂನೋ. ಅಷ್ಟೇ ಅಷ್ಟೇ, ಹೆಸ್ರು ಕರಿಯಂಗಿಲ್ಲ, ನಮಸ್ಕಾರ ಮಾಡ್ಕೊಂಬತ್ತಾನೆ. ಅಯ್ಯೋ ಬಿಡಿ ಬಿಡಿ. ಏಯ್
ಇನ್ನು ನೋಡಿ ನಾನು ವೀಡಿಯೋ ಮಾಡ್ತಿದ್ದೀನಿ ಅಂತ ಗೊತ್ತು, ಬ್ರೂನೋ ಪಕ್ಕ ನಿಂತ್ಕೊಂಡು ಫೋಟೋ ಇಡ್ಸ್ಕೊತೀನಿ ವೀಡಿಯೋ ಮಾಡ್ತಾವ್ರೆ ಅಂತ ಅಂದ್ಬಿಟ್ಟು ಬ್ರೂನೋ ಪಕ್ಕ ಹೋಗಿ ನಿಂತಿದ್ದಾಳೆ ಅಲ್ಲಿ. ಇನ್ನು ಹಾಗೆ ಅವನ್ನ ನೋಡ್ತಾ ನೋಡ್ತಾ ಅವನ ಥರನೇ ಅಲ್ಲೇ ಮಲ್ಕೊಂಡು ಒಳ್ಳಾಡ್ಬಿಟ್ಟು ಸ್ವಲ್ಪ ಹೊತ್ತು ಅವನ ಜೊತೆ ಆಟ ಆಡಿಕೊಂಡು ಇನ್ನು ಮತ್ತೆ <laughs> ಅವಳಿಗೆ ಸ್ವಲ್ಪ ಇವಾಗ ಬ್ರೂನೋ ಕಂಡ್ರೆ ಭಯ ಹೊಲ್ಟೋಗ್ಬಿಟ್ಟಿದೆ, ಹಾಗಾಗಿ ಆ ಥರ ಆಟ ಆಡ್ತಾಳೆ. ಇನ್ನು ಹಾಗೆ ಇವತ್ತಿನ ವೀಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಹೀಗೆ ನಾವು ನಮ್ಮ ಪಾಪು ಜೊತೆ ಇವತ್ತಿನ ಡೇನ ಸ್ಪೆಂಡ್ ಮಾಡಿದ್ವಿ. ಇನ್ನು ಹಾಗೆ ಈ ವಿಡಿಯೋನ ಯಾರು ಕೊನೆವರೆಗೂ ನೋಡಿದ್ದೀರ ಎಲ್ಲರಿಗೂ thank you so much.